ಏನು ಹೇಳ್ತಿದ್ರ ಕರಿಗೆ?
35.
35. ಕಟ್ಸ ಅವರೇನ?
ಓರಿ ಓರಿ.
ವರಿ. ಇವಕ್ಕೆ?
ಹಾಂ, 60,000.
ಇವಕ್ಕೆ? 50,000 ಜೊತೆ.
ಹಾಂ ಹಾಂ.
ಯಾವೂರು?
ಗಣಸಿ ಗಣಸಿ ಗಣಸಿ.
ಗಣಸಿ.
ನಮಸ್ಕಾರ ಸರ್.
ಸರ್ ನಮಸ್ತೆ. ನಿಮ್ದಾ ಸರ್?
ಹೌದು ಸರ್, ತೊಗೊಂಡಿದ್ದೀನಿ.
ಏನು ಹೇಳಿದ್ರ? ತಗೊಂಡಿದ್ರಾ?
33ಕ್ಕೆ ತೊಗೊಂಡಿದ್ದೀನಿ ಸರ್.
33,000 ಕೊಟ್ರಾ?
ಹೌದು ಸರ್.
ನಿಮ್ದಾವೂರು?
ದೊಡ್ಡಬಳ್ಳಾಪುರ ಹತ್ರ ಕಲ್ದೇವನಹಳ್ಳಿ.
ಕಲ್ದೇವನಹಳ್ಳಿ, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರ. Thank you sir.
ಒಂಟಿ ತಗೊಂಡಿದ್ರಾ?
ಹ್ಞೂ, ಜೊತೆಗದೆ ಊರಲ್ಲೇ ಇದೆ ಜೊತೆಗೆ.
ಹಾಂ ಹಾಂ. ಇನ್ನೊಂದು ಐತಾ?
ಹ್ಞೂ ಹಾಂ ಹಾಂ.
ಯಾವ್ದನ ಕೊಡ್ಬೋದ ಕೊಡ್ರೆ?
ಕೊಡ್ಬೋದಪ್ಪ, ನನಗೆ ಕೊಡ್ಬೋದು, ನಿನಗೆ ಕೊಡಕ್ಕಾಗಲ್ಲ.
ಹಾ
ಅಣ್ಣ ಏನು ಹೇಳಿದ್ರ?
ತಿಳ್ಕ.
ಹಾಂ,
ಏ ಬರೀ ಫೋಟೋ ಹೊಡ್ಕೊಂಡು ಹೋಯ್ತಾ ಇರ್ತೀಯಪ್ಪ, ದುಡ್ಡು ಕೊಡಲ್ಲ.
ಕೊಡೋಣ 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 ಹೇಳಿ.
ಎಲ್ಲರಿಗೂ ತೋರಿಸ್ತಾರಲ್ಲ ನಿನ್ ಫೋಟೋಗಳು.
ಹ್ಞೂ ಹೇಳಿ, ಏನು ಹೇಳಿದ್ರ?
ತಿಳ್ಕ.
ಹಾಂ,
32 ಇದು, 30,000 ಅದು.
32,000 ಇದು, 30,000 ಅದಾ?
ಹಾ ಹಾ, ಬರೀ ಹಸ.
ಕಟ್ಸೋ ವರುಗಳು ಒಂದು ವಾರಿ ಒಂದು ದಸನಾ? ಯಾವೂರು?
ಅವೇರಲ್ಲಿ.
ಹಾವೇರಳ್ಳಿ. ನಿಮ್ಮ ಹೆಸರು?
ಜಗದೀಶ್.
ಜಗದೀಶ್.
ಹೇಳಪ್ಪ ಊರಿಯ ಓರಿಯ 25 ಹೇಳ್ತೀನಿ. ಹಾ, 25. 25. ಹಾ,
ಇವಕ್ಕೇನು ಹೇಳಿದ್ರ?
60 60.
60,000. 60.
ಏನ್ ಮಾಡ್ತೀರಾ? ವಿಡಿಯೋ ಮಾಡ್ಕೊಂಡು ಹೋಗಿ, ಅವ್ರು ಕೇಳ್ಕೊಂಡು ಹೋಗಿ.
ಯಜಮಾನ್ ಏನು ಹೇಳಿದ್ರ ಹಸಿಗೆ?
42,000 ಹೇಳ್ತಿದ್ವಿ ಸ್ವಾಮಿ.
ಹಾಂ, 42.
42,000.
ಯಾವೂರು? ಹಾಂ, ಕೊರಟಗೆರೆ.
ಕೊರಟಗೆರೆ ಕೊರಟಗೆರೆ ತಪ್ಪು.
ಕರ ಎಂಥದ್ದು?
ಹೋರಿ.
ವರಿ ಕರ. ಎಷ್ಟನೇ ಸೋಲು?
ಎರಡನೇ ಸೋಲು.
ಎರಡನೇದು. ಹಾಲು
ಹಾಲು 1 ಲೀಟ್ರ್ ಕರಿತೈತಣ್ಣ.
1 ಲೀಟ್ರ್ ಬತ್ತೈತೆ.
ಅಣ್ಣ ಏನು ಹೇಳ್ತಿದ್ರ?
ಯಾವ್ದಣ್ಣ? 35 ಹೇಳ್ತೀರಿ ಅಣ್ಣ.
ಇದು 35? ಅದು
33 ಹೇಳ್ತೀರಿ ಅಣ್ಣ.
33. ಕಟ್ಸೋ ವರುಗಳು?
ಕಡ್ಸೋ ಇದು ಓರಿ.
ಅದು ಕಟ್ಸೋ ಇದು ವರಿ. ಯಾವೂರು? ಮಾಗಡಿ. ಮಾಗಡಿನಾ? ಮಾಗಡಿ.
ಹಾಂ, ಮಾಗಡಿ.
ನಿಮ್ಮ ಹೆಸರು?
ಸಂಪಂಗಿ ಅಣ್ಣ.
ಸಂಪಂಗಿ. ಮಾಗಡಿ ಜಾತ್ರೆ ಯಾವಾಗ?
ಅಣ್ಣ ಇನ್ನೊಂದು ವಾರ ಇದೆ ಅಣ್ಣ.
ಇನ್ನೊಂದು ವಾರ. ಹಬ್ಬದ ದಿನನಾ?
ಹಬ್ಬದ ದಿನನೇ ಸೇರಿ.
ಹಾಂ ಹಾಂ, ಹಬ್ಬದ ದಿನ ಸೇರ್ತವೆ.
ಉಂಡಿ ಹುಡುಗ.
30,000 ಕರ
ಬೇಡ ನಮ್ಗೆ,
ಕಳೆ ಮ್ಯಾಕ ಕೊಡೋರತ್ತಿಗೆ.
ಬೇಡ ಬೇಡ ಬಿಡಗಣ.
ಇಲ್ಲ ಕಣ, ಹಂಗ ಹೇಳ್ಬೇಡ ನೀನು. ಇಲ್ಲ ಸುಮ್ಮನೆ ಇಲ್ಲ ಅಣ್ಣ, ಆಗ್ಯದ.
ಇವತ್ತು ಒಳ್ಳಾಡ್ದಂಗ ಆಡ್ತೀಯಪ್ಪ ತೆಗಿ ಅದೇ.
ಏನು ಹೇಳ್ತಿದ್ರ?
75 ಹೇಳ್ತಾ ಇದೀವಿ.
75,000.
ಹಾಂ, ಕಟ್ಸು.
ಕಟ್ಸೋ ವರಿಗಳು? ಕಟ್ಸು.
ಹಾಂ,
ಇನ್ನೂ ಅಲ್ಲಿ ಮಾಡಿಲ್ವಾ?
ಇಲ್ಲ, ಅಲ್ಲಾಗಿಲ್ಲ.
ಯಾವೂರು?
ಮುತ್ತುನ್ಪಳ್ಯ, ಮುತ್ತುನ್ಪಳ್ಯ, ಮಾಗಡಿ ತಾಲೂಕು.
ಮಾಗಡಿ ತಾಲೂಕು ಮುತ್ಕುನ್ಪಾಳ್ಯ.
ಹಾಂ,
ನಿಮ್ಮ ಹೆಸರು?
ಅಲ್ಲೆಲ್ಲ ಖಾನ್.
ಸಲೀಲುಲ್ಲಾ ಖಾನ್.
ಹಾಂ,
ಅಣ್ಣ ಏನು ಹೇಳ್ತೀಯ ಹಸಿಗೆ?
38.5.
38.5ನಾ? ಕರ ಅದ್ರದನಾ?
ಅದರದ್ದೇ ಅದರದ್ದೇ.
ಯಾವುದು ವರಿ ಕರನ ಹೆಣ್ಗರ?
ಹೆಣ್ಗಾರ ಸರ್.
ಹೆಣ್ಗರ.
ಹಾಂ,
ಎಷ್ಟನೇ ಸೋಲು?
ಇದು ಮೂರನೇ ಸಲ.
ಮೂರನೇದು.
ಹಾಂ,
ಹಾಲು?
ಹಾಲು ಒಂದು ಅರ್ಧ ಲೀಟ್ರ್ ಕೊಡ್ತೈತೆ.
ಅರ್ಧ ಲೀಟ್ರು. ಅವಕ್ಕೇನು ಹೇಳಿದ್ರ?
ಇದು 35.
35.
ಹಾಂ, ಇದು 24.
24, ಅದು 35.
ಹಾಂ,
ನಿಮ್ಮ ಹೆಸರು?
ಮೋಹನ್ ಅಂತ.
ಮೋಹನ್. ಯಜಮಾನ್ ಏನು ಹೇಳಿದ್ರ?
55.
55,000.
ಹ್ಞೂ, ಓರಿ ಓರಿ.
ಕಟ್ಸೋ ವರಿಗಳು? ವರಿಗಳು. ಯಾವೂರು?
ನಮ್ಮದು ಅಲ್ಲಿ ಸಾಸ್ಲು.
ಸಾಸ್ಲು.
ಹ್ಞೂ.
ಹುಬ್ಳಿ.
ಅಣ್ಣ ಏನು ಹೇಳಿದ್ರ?
30.
30 ವರಿನಾ?
ಹಾಂ, ಬರ್ರಿ.
ಯಾವೂರು?
ಸಾಕು.
ಸಾಸ್ಲು. ನಿಮ್ಮ ಹೆಸರು?
ಗೋಪಾಲ್ ಕೃಷ್ಣ.
ಗೋಪಾಲ್ ಕೃಷ್ಣ. ನಾನು ಒಂದು ವರ್ಷದ
ಹ್ಞೂ.
ಹೇಳಿ ನೋಡಿ ಅದಕ್ಕೆ ಹೇಳಿ.
35 ಹೇಳ್ತಾ ಇದೀವಿ.
35. ವರಿನ ಕಟ್ಸೋ?
ವರಿ ವರಿ.
ವರಿ. ಯಾವೂರು?
ಪಾಲಸಂದ್ರ, ಕೆ ಪಾಲಸಂದ್ರ, ತುಮಕೂರು ತಾಲೂಕು.
ಪಾಲ್ಸಣ್ಣ, ತುಮಕೂರು. ಏನು ಹೇಳಿದ್ರ?
25,000.
20, 25.
25.
ಅಣ್ಣ ಏನು ಹೇಳ್ತಿದ್ರ?
ಯಾವ ಅಣ್ಣ?
ಇವ
ಅಣ್ಣ 35 35 40 ಹೇಳ್ತೀನಿ.
ಇದು 35?
ಹಾಂ, ಇದು 35, ಇದು 35, ಅದು 45.
ಅದು 35 ಮದ್ದಿದ್ದು, ಅದು 45.
ಹಾಂ ಹಾಂ ಸರ್.
ವರಿಗಳ ಅಲ್ಲ?
ಹಾಂ, ಎಲ್ಲ ಅವರುಗಳೇ. 6 ಹಾಕೊಂಡಿದ್ದೆ, ಅದ್ರಲ್ಲಿ 3 ಕೊಟ್ಟಿದ್ದೀನಿ, ಇನ್ನು 3 ಅವೆ.
ಮೂರು ಮಾರಿದ್ರ? ಇನ್ನು ಮೂರವೆ.
ಹಾಂ, 3 ಮಾರಿದ್ದು, ಇನ್ನು 3 ಅವೆ.
ಯಾವೂರು?
ನೆಲಮಂಗಲ ಹತ್ರ ಗಂಡಳ್ಳಿಪುರ ಅಂತೇಳಿ.
ನೆಲಮಂಗ್ಲದ ಹತ್ರ
ನೆಲಮಂಗಲ ಹತ್ರ ಗಂಡರಗೊಳ್ಳಿಪುರ ಅಂತೇಳಿ.
ಗಂಡರಗೊಳ್ಳಿಪುರ.
ಹಾಂ,
ನಿಮ್ಮ ಹೆಸರು?
ನನ್ನ ಹೆಸರು ರವಿಕುಮಾರ್ ಅಂತೇಳಿ.
ರವಿಕುಮಾರ್.
ಹಾಂ ಸರ್.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಜೋರಟೆ ಕೆಜಿ ನೆಪಕ್ಕೆ ಹೋಗ್ತೀನಿ.
ಹಾಂ ಹಾಂ
ಹಾಂ, ಮನೆ ತವ ಸೀಮೆ ವ್ಯಾಪಾರ ಮಾಡ್ತೀವಿ.
ಹಾಂ ಹಾಂ
ನಾವೇ ನಾವು ಚಿಂತಾಮಣಿ ಹೋದ.
ಹಾಂ ಹಾಂ.
ಹಾಂ,
ಫೋನ್ ನಂಬರ್ ಹೇಳಿ.
7411029980.
ಇಲ್ಲಿ ಹೊಸ ಕರ ಐತ್ ನೋಡ್. ಎಲ್ಲಿ ಬರ್ರಿ, ಅಲ್ಲಿ ಇದೆ.
ಯಾಕಂದ್ರೆ APMC ಆಡಲ್ಲ ಅದು.
ಅಣ್ಣ ಏನು ಹೇಳ್ತಿದ್ರಾ?
15,000 ಅಂತ.
15,000, 18,000.
18.
ಅಣ್ಣ ಏನು ಹೇಳ್ತಿದ್ರಾ?
ಅಣ್ಣ 50,000 ಹೇಳ್ತಾ ಇದೀವಿ
50,000. ವರಿನ ಹಸುನ?
ಸರ್.
ವರಿನ ಹಸುನ?
ಹಸು
ಹಸು. ಎಷ್ಟನೇ ಸೋಲು?
ಸರ್, ಎಣ್ಣೆ ಸೋಲು.
ಎರಡನೇ ಸೋಲು. ಯಾವೂರು?
ನಮ್ದು ಸಾವಂದುರ್ಗ.
ಸಾವಂದುರ್ಗ.
55.
ಅಣ್ಣ ಇದಕ್ಕೇನು ಹೇಳಿದ್ರ?
ಅದು 30,000 ಹೇಳ್ತೈತಿ.
30. ಇದಕ್ಕೆ
25.
25, ಅದು 30. ಆ ಕಡೆದು
ಮಾಗಡಿ ಕಡೆ ಮಾಗಡಿ.
ಮಾಗಡಿನಾ? ಅದಕ್ಕೇನು ಹೇಳಿದ್ರ?
ಆ ಕಡೆ ಎಷ್ಟು ಹೇಳ್ತಾರೆ ಅಂದ್ರೆ ಅದು 15,000 ಹೇಳ್ತಾರೆ.
ಅದು 15,000.
15.
ಪಾರ್ಟಿ ಬೀಳಂಗ್ ಕೊಟ್ಬಿಟ್ರೆ ಬರೀ ಕರಡಿ ಕಂಪ್ಯೂಟರ್ ಆಗೋದಿಲ್ಲ. ಪಾರ್ಟಿ ಬೀಳಂಗ್ ಹೊಡೆಯವ್ರನ್ನ ಪಾರ್ಟಿ ಬೀಳಂಗ್ ಹೊಡೆಯಲಿ.
ಹ್ಞೂ, ಆಯ್ತು ಆಯಿತು.
ಯಾವ ನಿಮ್ ನೋಡ್ತಾ ಇರ್ತೀನಿ ಯೂಟ್ಯೂಬ್, ಬರೀ ಪಾರ್ಟಿ ಒಬ್ರು ಇರಲ್ಲ ಹೊಡೆದಿ.